ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮ್ ಈಗ ಏಳು ಗಂಟೆಗೆ ಅದ್ರಿ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಮನೆ ಕೆಲಸ ಅಂತೂ ಎಲ್ಲ ಆಗ್ಯದ, ಮತ್ತು ಜಳಕ ಅದೆಲ್ಲ ಆಗ್ಯದ. ನಮ್ಮ ಸಮೃದ್ಧಿಗೆ ನೀರು ಹಾಕಿಲ್ರಿ, ಸಮೂಹ ಹಾಕೋಣನ್ರಿ. ಸಮೃದ್ಧಿಗೆ ನೀರು ಹಾಕ್ಬೇಕಿನ. ಯಜಮಾನ್ರು ಅಂತಂದ್ರೆ ಇನ್ನೂ ಮಕ್ಕೊಂಡಾರ್ರಿ ಅವ್ರ ಯಜಮಾನ್ರು. ಈಗ ಚಾ ಮಾಡ್ಬೇಕಂತ ಅನ್ಕೊಂಡೇವ್ರಿ, ಇನ್ನು ಯಜಮಾನ್ರು ಮಕ್ಕೊಂಡಿಲ್ರಿ. ಅದಕ್ಕೆ ಅವ್ರನ್ನ ಎದ್ದ ಜಳಕದಾದ್ಮೇಲೆ ಚಾ ಮಾಡ್ತೇವ್ರಿ. ನಮ್ಮ ಸಮೂಹ ಹಾಯ್ ಮಾಡಕತ್ತಾನ್ರಿ. ಈಗ ನಾ ಅಡ್ಗೆ ಮಾಡ್ಬೇಕ್ರಿ. ಅಡ್ಗೆ ಕೆಲಸನ ಹಂಗೆ ಅದ ರೀ. ಮಳೆ ಒಂದ ಭಾಳ ಅಂದ್ರೆ ಭಾಳ ಮಳೆ ಹೊಂಟದ್ರಿ ನಮ್ಮ ಕಡೆಗೆ. ಅಂದ್ರೆ ಅಂದ್ರೆ ಮಳೆ ಕಡಿಮೆ ರೀ, ಆದ್ರೆ ಸಣ್ಣ ಮಳೆ ಇಡೀ ದಿನ ಇರ್ಲಕತ್ತರಿ. ಈಗ ಮುಂಜಾನೆ ಚಾಲು ಆಗ್ಯದ್ರಿ ಐದು ಗಂಟೆಗೆ ಮಳೆ, ಸಣ್ಣ ಮಳೆ ಹೊಂಟದ್ರಿ. ಈಗ ಹೊರಗೆ ರೆಸಿಪಿ ಮಾಡ್ಬೇಕಂತ ಅನ್ಕೊಂಡಿದ್ರಿ, ಆದ್ರೆ ಮಳೆ ಹೊಂಟದ. ಅದಕ್ಕೆ ಇಲ್ಲೇ ಒಳಗೆ ಒಲಿ ಮ್ಯಾಗನ ಮಾಡ್ತೀನಿ ರೀ ರೆಸಿಪಿ ಅಂತಂದ್ರೆ ನಾನು. ನೋಡ್ರಿ ಇವ್ರಿಬ್ರು ಮುಂಜಾನೆ ಎದ್ದ ಸೈಕಲ್ ಆಡ್ಲಕತ್ತಾರ. ಸಮ್ಮು ನೋಡ್ರಿ ಸೈಕಲ್ ನಡ್ಸ್ತಾನ, ಸಮೃದ್ಧಿ ಅಂತ್ರ ಹಿಂದ ನಡ್ಕೋತ ಬರ್ತಾಳ ನೋಡ್ರಿ ಇಲ್ಲಿ. ಸಮೃದ್ಧಿ ಹಾಯ್ ಹಾಯ್ ಹಾಯ್. ನೋಡ್ರಿ ಹೆಂಗ್ ನಡ್ದಾಳ ಅಕ್ಕಿ ಅವ್ರ ಅಣ್ಣನ ಸೈಕಲ್ ಸಂಗಟ. ನೋಡ್ರಿ ಹೆಂಗ್ ಹೊಂಟ್ರ ಇಬ್ರು. ಸಮೃದ್ಧಿ ಹಾಯ್ ಬಂಗಾರಿ ಮಾಡು ಸಮು. ಸಮೃದ್ಧಿ ಹಾಯ್ ಮಾಡು. ಈಗ ನೋಡ್ರಿ ಹೆಂಗ್ ನಡ್ದ ಸೈಕಲ್ ಹಿಂದಕ್ಕಿ. ಹಾಯ್ ಮಾಡಮ್ಮ. ಹಾಯ್ ಹಾಯ್ ಹ್ಞೂ ಹಾಯ್. ನಿಂದ್ರಲ್ಲ ಕೂಡ್ಲಿ. ಬರೇ ಸೈಕಲ್ ಹಿಂದ ನಡಿತೀನಿ ಅಂತಾಳ್ರಿ ಅಕ್ಕಿ ಅಂತ್ರ. ಕಸ ನೋಡ್ರಿ ನಾ ಈಗ ಅಷ್ಟೇ ಮುಂಜಾನತೆ ಹುಡ್ಗಿನ್ರಿ. ಏನ್ ಏ ಕಾಲು ಕಾಲು ಮೇಲೆ ನಾಲ್ಕು ಗಂಟೆಕಿನೇ ಇದು ಐದು ಗಂಟೆಕಿನೇ ಕಸ ಹುಡ್ಗಿನ್ರಿ. ಈಗ ಮಾತು ನೋಡ್ರಿ ನಾಯಿಗಳು ಬರ್ತಾವಲ್ರಿ, ಯಾಕಂದ್ರೆ ಮಳೆ ಹೊಂಟದಲ್ರಿ, ಕೆಸರನ್ನೇ ಹೋಗೋದು ಒಳಗೆ ಬರ್ತಾವ. ಬರ್ಬೇಕಾದ್ರೆ ಕಾಲಿನ ಕೆಸರು ಉದುರ್ಸ್ಬಿಡ್ತಾವ್ರಿ ಅವು. ಮಳೆ ನೋಡ್ರಿ ಇಷ್ಟು ಮಳೆ ಹೊಂಟದ ನಮ್ಮ ಕಡೆಗೆ ಅಂತ್ರ. ಸಣ್ಣ ಮಳೆ ಈಗ ಸದಾ ಚಾಲೂನೇ ಅದ ರೀ ಇಲ್ಲಿ ನೋಡ್ರಿ ಪೂರ್ತ. ಈಗ ಅಷ್ಟೇ ಮಳೆ ಬಂದದ. ಹಿಂಗಾಗಿ ಮನ್ಯಾಗ ಏನು ಮಾಡ್ತಾವ ಬಂದ್ಬಿಡ್ತಾವ್ರಿ. ಬರ ಬರ ಹಿಂಗೆ ಬಂದ ಹಿಂಗೆ ಹೋಗುತ್ತಾವ್ರಿ ನಾಯಿಗಳು, ಒಟ್ಟು ಕೆಸರು ಮಾಡಿಬಿಡ್ತಾವ ನೋಡ್ರಿ. ಸಮೃದ್ಧಿ ಹಾಯ್ ಬಂಗಾರಿ ಹಾಯ್. ಬೀಳ್ತಾಳ ಸೈಕಲ್ದಾಗ ನೋಡಾಕಿ. ಮುಂದೆ ಹಿಡ್ದು ನಡೀತಾಳತ್ತೀಗ. ಹಿಡ್ದಾಗ ಹಿಂದೆ ಹಿಡ್ದು ನಡ್ಸಾಗ್ಯದ, ಈಗ ಮುಂದೆ ಹಿಡ್ದು ನಡೀತಾಳ. ಇದು ನೋಡ್ರಿ ಕಟ್ಟಿನ ಸಾರು ಐತ್ರಿ ನಿನ್ನಿದ, ಬಿಸಿ ಮಾಡಿದ್ರಿ ಒಂದು ಸ್ವಲ್ಪ ಕಟ್ಟಿನ ಸಾಂಬಾರು. ಈಗ ನೋಡ್ರಿ ಅನ್ನಕ್ಕೆ ಇಟ್ಟಿನ್ರಿ, ಒಂದು ಸ್ವಲ್ಪ ಅನ್ನ ಮಾಡ್ತೀನಿ ರೀ. ಕಟ್ಟಿನ ಸಾರಿನಾಗ ಚಲೋ ಆಗ್ತದ, ಅದಕ್ಕೆ ಅನ್ನಕ್ಕೆ ಇಟ್ಟಿನಿ ರೀ. ಮೆತ್ತಗೆ ಅನ್ನ ಮಾಡ್ಬೇಕ್ರಿ ಕಟ್ಟಿನ ಅಂಬರ್ನಾಗ, ಭಾಳ ಚಲೋ ರೀ. ಈಗ ನೋಡ್ರಿ ಯಜಮಾನ್ರಿ ಎದ್ದಾರ್ರಿ, ಅವ್ರನ್ನ ಈಗ ಜಳಕ ಮಾಡ್ತಾರ. ಚಾ ಇಡ್ತೀನಿ ರೀ. ಅಟ್ಟತಕ್ಕ ಅನ್ನನೇ ಆತ್ರಿ, ಚಾ ಮಾಡೋಷ್ಟು ಹೊತ್ತಿಗೆ ಅನ್ನನೇ ಆತ್ರಿ. ಅನ್ನ ಮಾಡ್ಕೊಂಡ ಚಾ ಇಡ್ತೀನಿ. ಮತ್ತು ರೆಸಿಪಿ ಮಾಡ್ತೀನಿ ರೀ, ಹೊರಗೆ ಒಲಿ ಮ್ಯಾಗ ಮಾಡ್ತೀನಿ ರೀ. ಒಂದು ಜೋಳದ ಹಿಟ್ಟಿಲಿಂದ breakfast recipe ಮಾಡ್ತೀನಿ ರೀ ನಾನು. ಭಾಳ ಅಂದ್ರೆ ಭಾಳ ಚಲೋ ಇರ್ತದೆ ರೀ. ಮುಂಜಾನೆ ಮಕ್ಕಳು ಆರೋಗ್ಯಕ್ಕೂ ಒಳ್ಳೇದು ರೀ. ಜೋಳದ ಹಿಟ್ಟಿನ ರೊಟ್ಟಿ ಉಣು ಅಂದ್ರೆ ಉಣಂಗಿಲ್ಲ, ಆದ್ರೆ ನಾನು ಮಾಡೋ ರೀತಿ ಇವತ್ತು ನೀವು ಮುಂಜಾನೆ ಮಾಡಿಕೊಟ್ರಿ ಅಂತಂದ್ರೆ ಮಕ್ಕಳು ದೊಡ್ಡವ್ರು ಎಲ್ಲರೂ ತಿಂತಾರೆ.
ಪ್ರತಿ ಮತ್ತು ವಯಸ್ಸಾದವ್ರಿಗಂತೂ ಇನ್ನೂ ಭಾಳ ಚಲೋ ರೀ ಅವ್ರಿಗೆ. ಯಾಕಂದ್ರೆ ರೊಟ್ಟಿ ಒಂದು ಸ್ವಲ್ಪ ಬಿರ್ಸಾದ್ರೆ ಹಲ್ಲಿಗೆ ಬರಂಗಿಲ್ಲ ಏನಿಲ್ಲ. ಆದ್ರೆ ಇವತ್ತು ನಾನು ಮಾಡ್ಲಕತ್ತಿರೋ ರೀತಿ ಒಂದ್ಸಲಿ breakfast recipe ಮಾಡಿಕೊಟ್ರೆ ಅಂತಂದ್ರೆ ದಿನ ಮಾಡ್ರಿ ಅಂತ ಕೇಳ್ತಾರೆ ರೀ. ಯಾವುದೇ ತರಕಾರಿ ಬೇಡ, ಏನು ಬೇಡ, ಏನು ಇರ್ಲಾರ್ದ ಸಿಂಪಲ್ಲಾಗಿ, ಮತ್ತು ಅದ್ರ ಸಂಗಡ ಸಾಂಬಾರು ಬೇಡ, ಪಲ್ಯ ಬೇಡ, ಏನು ಬೇಡ್ರಿ. ಬರೀ ಒಂದು ಎರಡು ಕಪ್ ಜೋಳದ ಹಿಟ್ಲಿಂತ ಒಂದು breakfast recipe ಮಾಡಿ ತೋರ್ಸಕತ್ತೀನಿ ರೀ. ಭಾಳ ಅಂದ್ರೆ ಭಾಳ ಚಂದ ಇರ್ತದೆ ರೀ. ನೋಡಿ ಎಲ್ಲರೂ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಮ್ಮ ವೀಡಿಯೋಸ್ಗಳ ಇಷ್ಟ ಆಗ್ಲಕತ್ರ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ಲೈಕನ್ ಬರ್ತಲ್ಲ ರೀ, ಬೆಲ್ಲೈಕನ್ ಮೇಲೆ ಒತ್ತಿ ಆಲ್ ಅಂತ ಆಪ್ಷನ್ ಬರ್ತಲ್ಲ ರೀ, ಅದ್ರ ಮೇಲೆ ಒತ್ತಿರಪ್ಪ ಅಂತಂದ್ರೆ ನಾನು ಹಾಕುವಂಥ ಪ್ರತಿ ಒಂದು ವಿಡಿಯೋ ನೋಟಿಫಿಕೇಷನ್ ನಿಮ್ಗೆ ಮೊದಲು ಬರ್ತದೆ ರೀ. ನೀವು ಮೊದ್ಲು ಎಲ್ಲರಿಗಿಂತ ಮೊದ್ಲು ನೀವು ವೀಡಿಯೋಸ್ನ ನೋಡ್ಬೋದು ರೀ ಫ್ರೆಂಡ್ಸ್. ರೀ ಎಲ್ಲರೂ ಚಾನು ಕುಡಿದೇವ್ರಿ, ಯಜಮಾನ್ರು ಭೀ ಚಾ ಕುಡ್ದು ಹೋದ್ರಿ ಅವ್ರನ್ನು. ನಮ್ಮ ನಾವು ಎಲ್ಲರೂ ಚಾ ಎಲ್ಲ ಆಗ್ಯದ. ಈಗ ಅಡ್ಗೆ ಮಾಡ್ತೀನಿ ರೀ. ನಮ್ಮ ಸಮೂ ನೋಡ್ರಿ, ಮಳೆ ಹೊಂಟದ ಬ್ಯಾಡ ಹೋಗ್ಬೇಡ ಅಂದ್ರೆ ಭೀ ಹೊರಗೆ ಹೋಗುತ್ತ ನೋಡ್ರಿ ಟ್ಯಾಕ್ಟ್ರಿ ಒಳಗೆ. ನಮ್ಮ ಸಮೃದ್ಧಿ ಅಂತ್ರ ಮತ್ತು ಮಕ್ಕೊಂಡ್ರು ನೋಡ್ರಿ. ಈಗ ಇದ್ದಿ ಹುಡ್ಡಿಗತ್ತಾಳ್ರಿ ಈಗ ಸದ್ ಮಕ್ಕೊಂಡಾಳ್ರಿ. ಆಕೆ ಏಳಷ್ಟೊತ್ತಿಗೆ ಅಡುಗೆ ಮಾಡ್ಕೊಂಡ್ಬಿಡ್ತೀನಿ ರೀ. ಈಗ ನೀರು ಜಿಗಿ ಇಡ್ತೀನಿ ರೀ ಒಂದು ಥೋಡೆ ಸ್ವಲ್ಪ ರೀ, ಒಂದು ಗಿಲಾಸ್ ಆಗೋಸ ನೀರ ಜಿಗಿ ಬರ್ಲಕತ್ತಿ ನೋಡ್ರಿ. ಬಗಣಿ ಉಳ್ಳಾಡ್ತಾರೆ ಸ್ವಲ್ಪ, ಅದಕ್ಕೆ ಕೊಡ್ತೀನಿ.
ಅದು ಬಂದಿರೊಂದು ಅದೇ ಬಂದಿರೊಂದು ಆಗ ನಾನು ಬಿತ್ತಲಕ ನನ್ನ ಬಂದಿ ಬಿತ್ತಲಾಗ
ಇದು ಬಂಡಿ ಒಂದ ತೊಳೆದ್ ಬಿಟ್ಟು ತೋತೀನಿ ರೀ.
Agamba
ಜೋಳದ ಹಿಟ್ಟಂತ್ರ ಇಲ್ಲಿ ಜಲ್ದಿ ಹಿಡ್ದು ಇಟ್ಕೊಂಡು ನೋಡ್ರಿ. ಈಗ ಜಲ್ದಿ ಹಿಡ್ದು ಇಟ್ಟ ಬಂಡಿ ಮೇಲೆ ಹಾಕೋತೀನಿ ರೀ. ಕುದಿ ಬಂದಿ ನೀರು ಇದಕ್ಕೆ ಹಾಕೋತೀನಿ.
ಚಲೋ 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 ಕೆಸರು
ಕೆಸರು ಬಡಿತದ ಮತ್ತ ಕೆಸರು ಮಳಿ ಬಂದದ ಹೇಳಿದ್ ಕೇಳು.
ಈಗ ಇದಕ್ಕೆ ಎಣ್ಣೆ ಹಾಕೋತೀನಿ ರೀ, ಅದೇ ಬೋಣಿ. ಈಗ ಬಿಸಿ ನೀರು ಹಾಕೊಂಡು ಬೋಣಿಗ ಎಣ್ಣೆ ಹಾಕೋದಕ್ಕೆ ನೋಡ್ರಿ. ಅದು ಎಣ್ಣೆ ನಿನ್ನೆ ಬಜ್ಜ ಫ್ರೈ ಮಾಡಿದ ಎಣ್ಣೆ ಅದ ರೀ, ಅದನ್ನೇ ಹಾಕೊಂಡಿನ್ರಿ ನಾ. ಒಂದು ಅರ್ಧ ಚಮಚ ಜೀರಿಗೆ ಸಾಸಿವೆ. ಈಗ ನೋಡ್ರಿ ಚಟಪಟ ಅಂತ ಜೀರಿಗೆ ಸಾಸಿವೆ ಸಿಡ್ಲತ್ತಾವ. ಈಗ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಭಾಳ ಹಾಕೋಬೇಕ್ರಿ, ಸ್ವಲ್ಪ ಜಾಸ್ತಿ ದೊಡ್ಡ ಚಲೋ ರೀ. ಈಗ ತಿರುವಿ ಹಾಕ್ತೀನಿ ರೀ. ಈಗ ಮ್ಯಾಲ ಮುಚ್ಬಿಡಮ್ರಿ. ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಫ್ರೈ ಅಲ್ರಿ ಆ ಕಡೆ. ಈಗ ಇದ ಹಿಟ್ಟ ನಾದ್ಕೊಳಮ್ರಿ ನಾವು. ಜೋಳದ ಅದೇ ಚಪಾತಿ ಮಾಡಿಕೊಟ್ರ ಉಣ್ತಾರ್ರಿ. ಜೋಳದ ಹಿಟ್ಟಿನ ರೊಟ್ಟಿ ಅಂದ್ರೆ ಮಕ್ಕಳು ಜಾಸ್ತಿ ಉಣಂಗಿಲ್ಲ. ಅಂಥವ್ರಿಗೆ ಈ ರೀತಿ ಮಾಡ್ಕೊಟ್ರಿ ಅಂತಂದ್ರ ನೋಡ್ರಿ ಇದೇ ಮಾಡ ಅಂತ ಹೇಳ್ತಾರ್ರಿ. ದಿನ ಚಪಾತಿನೇ ಮರ್ತ್ ಬಿಡ್ತಾರ್ರಿ, ಅಷ್ಟ ರುಚಿಯಾಗಿ ಬರ್ತದ. ಹಿಟ್ಟ ಜಿಗಿ ಹಾಕೋಬೇಕ್ರಿ. ಜಿಗಿ ಇತ್ತಿಲ್ಲಪ್ಪ ಅಂತಂದ್ರ ಜಿಗಿ ಹಾಕೋಬೇಕ್ರಿ. ಜಿಗಿ ಇತ್ತಪ್ಪ ಅಂತಂದ್ರ ನೀವು ಹಂಗೇನು ಮಾಡ್ಕೋಬೋದ್ರಿ. ಆಯ್ತ್ ನೋಡ್ರಿ, ಇದು ಗಟ್ಟಿಯಾಗಿ ನಾದ್ಬೇಕ್ರಿ ಹಿಟ್ಟ. ರೊಟ್ಟಿಗೆಲ್ಲ ಅಳಕ್ ಮಾಡ್ತೀವಲ್ರಿ, ಆ ರೀತಿ ಮಾಡ್ಬಾರ್ದ್ರಿ, ಫುಲ್ ಗಟ್ಟಿಯಾಗಿರ್ಬೇಕು ನೋಡ್ರಿ.
ಹ್ಞೂ
ಉಳ್ಳಾಗಡ್ಡಿ ಇನ್ನ ಒಂದ್ ಸ್ವಲ್ಪ ಫ್ರೈ ಅಲ್ರಿ ಇವ.
ಹ್ಞೂ ಹ್ಞೂ ಕೆಸರು ಬರ್ತದ.
ಅದೇ ಕೆಸರ ಕಳಿತಾರ ರೊಕ್ಕ ಈಗ ಇಲ್ಲಿ ಹಿಡ್ದು.
ನಾನ ಒಂದ ಮಿಸ್ಟೇಕ್ ಮಾಡೀನ್ರಿ. ಏನಪ್ಪಾ ಅಂತಂದ್ರ ಹಿಟ್ನ್ಯಾಗ ಉಪ್ಪು ಹಾಕಿ ನಾದ್ಬೇಕಿತ್ರಿ, ಆದ್ರ ಉಪ್ಪು ಹಾಕದ ಮರ್ತ್ ಹೋಗಿದ್ರಿ. ಅದಕ್ ನೋಡ್ರಿ ಈಗ ನಾನು, ಯಾಕಂದ್ರೆ ಇದು ಸಣ್ಣ ಉಪ್ಪು ಇರ್ತಲ್ರಿ, ಈಗ ಬಿ ಕಲಿತದ. ಅದಕ್ ನಾ ಏನ್ ಮಾಡತ್ತೀನ್ರಿ, ಉಪ್ಪು ತಗೊಂಡ ಈ ರೀತಿ ಹಿಟ್ಟಿನ ಮೇಲೆ ಹಾಕೊಂಡ ಈಗ ಸ್ವಲ್ಪ ಮಿದ್ಕೋತೀನ್ರಿ. ಮಿದ್ಕೊಂಡಂತಂದ್ರ ಉಪ್ಪ ಎಲ್ಲಾ ಕಡೆಗೂ ಆಗ್ಬಿಡ್ತದ್ರಿ. ಈ ರೀತಿ ಉಪ್ಪು ಹಾಕಿ ನಾದ್ರಿ ಅಂದ್ರ ಕಡಬ ರುಚಿಯಾಗಿ ಹ್ಮ್ ರುಚಿಯಾಗಿ ಬರ್ತಾವ್ರಿ. ಅದಕ್ಕ ನೋಡ್ರಿ ನಾ ಈಗ ಉಪ್ಪು ಹಾಕಿ ಈ ರೀತಿ ಮತ್ತೊಮ್ಮೆ ಮಿದ್ಕೊಲತ್ತೀನ್ರಿ. ಸಣ್ಣ ಉಪ್ಪು ಅದರಿ, ಏನಾಗಂಗಿಲ್ರಿ. ಈ ರೀತಿ ಒಮ್ಮೆ ಹಾಕಿ ಮಾಡ್ರಿ. ಈಗ ನೋಡ್ರಿ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಫ್ರೈ ಆಗ್ಯಾವ. ಈಗ ಅದಕ್ಕ ಸ್ವಲ್ಪ ಶೇಂಗಾ ಬೀಜ ಹಾಕೋತೀನಿ. ಸ್ವಲ್ಪ ಶೇಂಗಾ ಬೀಜ ಹಾಕೊಂಡೇನ್ರಿ. ಒಂದ್ ಸ್ವಲ್ಪ
ಅಲ್ಲೇ ತಕೊಂಬೇಕು ನಾನು ಹೊಲಕ್ಕೆ ಬರ್ಲ ಹೊಲಕ್ಕಾಗಲ್ಲ.
ಅಲ್ಲೇ ಹೋಗಪ್ಪ, ನಳಕ್ ಹೋಗ್ಬಾ ಹೋಗ್ಬಾಪ, ನಿಂಗ್ ಗಿಫ್ಟ್ ಕೊಡ್ತೀನಿ ಆ ಸಮ.
ಚೆಂಬು ತಗೋ. ಹ್ಞೂ, ಚೆಂಬು ಅಲ್ಲಿ ತಗೋ.
ಸ್ವಲ್ಪ ತೊಗರಿ ಬೇಳೆ ಹಾಕೋತೀನ್ರಿ.
ಹ್ಞೂ, ಅಲ್ಲಿ ಹೋಗಿ ಅಲ್ಲೇ ಕುಂತು ತಗೋ, ಕಾಯಿ ತಗೊಂಡು ತುಂಬಿಡಿತ್ ಬಾ.
ಯಾಕಂದ್ರ ತೊಗರಿ ಬೇಳೆ ಮೊದ್ಲ ಹಾಕಿದ್ರ ಒಂದ್ ಸ್ವಲ್ಪ ಕುದ್ದಂಗ ಆಗ್ಬಿಡ್ತಾವ್ರಿ. ಈ ಟೈಮ್ನಾಗ ಹಾಕಿದ್ರ ಏನಂತಾವ್ರಿ, ಸ್ವಲ್ಪ ಇದ್ರ ತರ ಇರ್ಬೇಕ್ರಿ ಅವು, ಪುಟಾಣಿ ಕಾಳ್ ತರ ಕಾಣಿಸ್ಬೇಕ್ರಿ. ಅದಕ್ಕ ಈಗ ಹಾಕಿನ್ರಿ ನಾನು. ಮೊದ್ಲೇ ಹಾಕಿದ್ರೆ ಎಣ್ಣೆ ಒಳಗ್ ಇದಾಗ್ಬಿಡ್ತಾವ್ರಿ. ಒಂದ್ ಚಮಚ ಉದ್ದಿನ ಬೇಳೆ, ಒಂದ್ ಎರಡ್ ಚಮಚ ತೊಗರಿ ಬೇಳೆ, ಒಂದ್ ಚಮಚ ಉದ್ದಿನ ಬೇಳೆ, ಒಂದ ಸ್ವಲ್ಪ ಇದು ಹಾಕೊಂಡೇನ್ರಿ, ಏನಂತಾರ ಶೇಂಗಾ ಬೀಜ, ಮತ್ತ ಕೊರಿಬೇವು ಸೊಪ್ಪು. ಇದು ಇಷ್ಟು ಹಾಕೊಂಡ್ ಸ್ವಲ್ಪ ತಿರುಗಾಡ್ತೀನಿ. ಈಗ ನೋಡ್ರಿ ಸಣ್ಣದ್ನೇ ಕಟ್ ಮಾಡಿದ ಟೊಮೆಟೊ ಹಣ್ಣು ತೊಗೊಂಡೇನ್ರಿ. ಈ ಟೊಮೆಟೊ ಹಣ್ಣು ಇದಕ್ಕ ಹಾಕೊಂಡ್ಬಿಡ್ತೀನಿ. ಚಮಚನ ಸಿಗ್ಲಿಕ್ಕೆ. ಈ ಟೊಮೆಟೊ ಹಣ್ಣು ಹಾಕಿದ್ಮೇಲೆ ನಾ ಏನ್ ಹಾಕ್ತೀನಿ ಅಂತ ನಿಮ್ಗೆ ಗೊತ್ತೇ ಅದ ರೀ, ಉಪ್ಪು ರೀ. ಯಾಕಂದ್ರ ಟೊಮೆಟೊ ಹಣ್ಣ ಜಲ್ದಿ ಸಾಫ್ಟ್ ಆಗ್ತಾವ್ರಿ. ರುಚಿಗೆ ತಕ್ಕಷ್ಟ ಉಪ್ಪನ್ನ ಹಾಕೊಂಡಿನ್ರಿ. ಯಾಕಂದ್ರ ಹಿಟ್ಟಿಗಂತೂ ಹಿಟ್ಟಿಗೆ ಹಾಕಿವ್ರಿ, ಬರೀ ಈಗ ಇದಕ್ಕೆ ಎಷ್ಟ್ ಬೇಕೋ ಅಷ್ಟ್ ನೋಡ್ಕೊಂಡ್ ಹಾಕ್ಬೇಕ್ರಿ. ಒಂದ್ ಅರ್ಧ ಚಮಚ ಆಗೋಷ್ಟ ಗರಂ ಮಸಾಲಾ ಪುಡಿ ಹಾಕೊಂಡಿ ನೋಡ್ರಿ. ಅರ್ಧ ಟೇಬಲ್ ಸ್ಪೂನ ಅರ್ಶಿನ ಪೌಡ್ರ್.
ಇರ್ಲಿ ಒಂದ್ ಮಿಳಿ ಹಾಕ್ಲಿ
ಹ್ಞೂ
ಸಾಕು ಹೋತ ಒಂದ್ ಮಿಳಿ.
ಹ್ಞೂ.
ಈಗ ನೋಡ್ರಿ ಇದಕ್ಕ ನೀರ್ ಹಾಕೊಳಮ್ರಿ. ಒಂದ್ ಸರಿಗೆ ಆಗೋಷ್ಟ ನೀರನ್ನ ಹಾಕೊಂಡಿನ್ರಿ. ಈಗ ನೀರ ಕುದಿ ಬರ್ಲಾಕ್ ಬಿಡ್ತೀನಿ. ಈಗ ನೋಡ್ರಿ ಆ ಕಡೆ ನೀರ್ ಕುದಿ ಬರತಕ್ಕ ಈ ಕಡೆ ನಾವ್ ಏನ್ ಮಾಡ್ಬೇಕಂದ್ರಿ, ಈಗ ನಾದಿಟ್ಟಿದ ಹಿಟ್ಟ ಈ ರೀತಿ ತಗೊಂಡ ಇದಕ್ ನೋಡ್ರಿ ಈ ರೀತಿ ಒಂದ್ ಸ್ವಲ್ಪ ಮತ್ತ ಮಿದ್ಕೊಳ್ಳೋದ್ರಿ. ಚಮಚ ಈ ರೀತಿ ಮಿದ್ಕೊಂಡ
ಏ ಸಮು.
ನೋಡ್ರಿ ಈ ರೀತಿ ಹಸು ಬಿಟ್ಟು ತಗೋಬೇಕ್ರಿ. ಈಗ ಈ ರೀತಿ ಕಟ್ ಮಾಡ್ಕೊಳಮ್ರಿ. ಸಣ್ಣ ಸಣ್ಣ, ಭಾಳ ದೊಡ್ಡ ಬ್ಯಾಡ್ರಿ, ಸ್ವಲ್ಪ ಸಣ್ಣ ಸೈಜಿಗೆ. ಈಗ ಈ ರೀತಿ ಕಟ್ಕೊಂಡ್ಮ್ಯಾಗ ನೋಡ್ರಿ ಈ ರೀತಿ ಎರಡು ತಗೊಳದ್ರಿ. ಹಿಂಗ ಹಿಡಿಯೋದು, ಈ ರೀತಿ ರೌಂಡ್ ಮಾಡ್ಕೊಳದ್ರಿ. ಇಷ್ಟೇ ಇಷ್ಟೇ ಎರಡು ಎರಡು ತಗೊಂಡ ಈ ರೀತಿ ರೌಂಡ್ ಮಾಡ್ಕೊಂಡ್ಬಿಡೋದು. ಬಡ ಬಡ ಬಡ
ಬುಟ್ಟಿ.
ಬುಟ್ಟಿಗೆ ಈಗ ರೌಂಡ್ ಮಾಡಿದ ಒಂದ್ ಬುಟ್ಟಿಗೆ ಹಾಕೊಂಡ್ಬಿಡ್ತೀನಿ.
ಎರಡೆರಡು ಮೂರು ಮೂರು ಒಮ್ಮೆಗೆ ಮಾಡ್ಕೊಳ್ಳೋದು. ಈಗ ನೋಡ್ರಿ, ಈ ರೀತಿ ರೌಂಡ್ ಮಾಡ್ಕೊಂಡಿನಲ್ರಿ. ಈಗ ಇಲ್ಲಿ ನೀರ ಕುದಿ ಬಂದವ್ರಿ, ಅವು ಪಾಣ ಹೊಡೆದಿದ್ದು ಮಸಾಲೆ ನೀರು. ಇದಕ್ಕೆ ಇವ ಹಾಕೊಂಡ್ಬಿಡಮ್ರಿ ಈ ಮಸಾಲೆ ನೀರಿಗೆ. ಇದಕ್ಕೆ ಮ್ಯಾಲ ಮುಚ್ಚಮ್ರಿ. ಮತ್ತ ಸೇಮ್ ಅದೇ ರೀತಿನೇ ಇದಿಷ್ಟು ಹಿಟ್ಟಿಂದ ಸೇಮ್ ಹಿಂಗ್ ಕಡ್ದು ರೌಂಡ್ ಮಾಡೋದು, ಅದಕ್ಕೆ ಹಾಕೊಳ್ಳೋದ್ರಿ. ಅದೇ ರೀತಿನೇ ಎಷ್ಟು ಮಾಡಿ ತಗೋತೀನಿ ರೀ. ನೋಡ್ರಿ, ಹಿಂಗ ಕಡಿಯೋದು, ಹಿಂಗ ರೌಂಡ್ ಮಾಡೋದು, ಅದಕ್ಕ ಹಾಕೊಂತ ಹೋಗೋದ್ರಿ. ಈಗ ನೋಡ್ರಿ,
ಮಮ್ಮಿ
ಈಗ ಅಪ್ಪೋ ಇಲ್ಲಿ ನೋಡ್ರಿ, ವಿಸ್ಮ ಇಟ್ಕೊಂಡಿನ್ರಿ. ಈಗ ಇದಕ್ಕ ಹಾಕಂಬ್ರಿ. ಹಾಕಿಂತ ಮೊದಲ ಹಾಕಿಂತ ಮೊದಲು ಒಂದು ಸ್ವಲ್ಪ ತಿರುವಂಬ್ರಿ ಮೊದಲು ಹಾಕಿದ್ದು ಹಿಂಗೆ ತಿನ್ಬೇಕು. ಅದ್ರ ಕೂಡ ಹಚ್ಕೊಳೋದಿಲ್ಲ. ಈಗ ಮ್ಯಾಲ ಮುಚ್ತೀನಿ ರೀ.
ಮಮ್ಮಿ.
ಇಲ್ಲಿ ನೋಡ್ರಿ, ದಿಢೀರ್ ಅಂತೇಳಿ ಒಂದು ಕಪ್ ಜೋಳದ ಹಿಟ್ಲಿಂತ ಮಾಡಿರುವಂಥ breakfast ನೋಡ್ರಿ, ಹೆಲ್ದಿ breakfast ರೆಡಿ ಆಗ್ಯದ ನೋಡ್ರಿ ಫ್ರೆಂಡ್ಸ. ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಎಲ್ರಿಗೂ ನಮಸ್ಕಾರ ರೀ.